ದೇಶದ ಪ್ರಪ್ರಥಮ ದಲಿತ ರಾಷ್ಟ್ರಪತಿ ಕೊಂದಂಚಿನ ಪಕ್ಷ ಕಾಂಗ್ರೆಸ್ ಪಕ್ಷ. ದೇಶದ ಏಕೈಕ ಮಹಿಳಾ ಪ್ರಧಾನಿ ಕೊಂದಂಚಿನ ಪಕ್ಷ ಕಾಂಗ್ರೆಸ್ ಪಕ್ಷ. ಸ್ವತಂತ್ರ ಭಾರತದ ಪ್ರಪ್ರಥಮ ಚುನಾಯಿತ ಸರ್ಕಾರ ಆಯ್ಕೆಯಾದ ಬರ್ಪುನಂಚಿನ ಸಂದರ್ಭ, ಜವಾಹರ್ಲಾಲ್ ನೇತೃತ್ವದ ಸರ್ಕಾರ ಆಡಳಿತ ಬರ್ಪುನಂಚಿನ ಸಂದರ್ಭ ಈ ದೇಶಡ್ ಒಂಜಿ ಸೂಜಿ ಉತ್ಪಾದನೆ ಆಪುನಂಚಿನ ಶಕ್ತಿ ಇದ್ದ. ಬಡತನ, ಅಪೌಷ್ಟಿಕತೆ ಈ ದೇಶಡ್ ತಾಂಡವಾಡೊಂದಿತ್ತು. ಶಿಕ್ಷಣದ ಪ್ರಮಾಣ ದೇಶದ ಮುಪ್ಪ ಪರ್ಸೆಂಟ್ ಕಮ್ಮಿ ಇತ್ತು. ಒಂಜಿ ನರಮಾನ್ಯ ಜೀವಿತಾವಧಿ ಸರಿ ಸರಿ ಮುಪ್ಪತ್ತೈದು ವರ್ಷ ಆಗಿತ್ತು. ಅಂಚಿದಿನ ಭಾರತ ದೇಶಡ್ ಇನಿ ಶೈಕ್ಷಣಿಕ ಕ್ರಾಂತಿನ ಮಂತದು, ಶಾಲೆನ, ಕಾಲೇಜಿನ, ಮೆಡಿಕಲ್ ಕಾಲೇಜ್, ಇಂಜಿನಿಯರಿಂಗ್ ಕಾಲೇಜ್ ನಿರ್ಮಾಣ ಮಂತದು, ಪ್ರಪಂಚದ ಅತಿ ಹೆಚ್ಚು ಡಾಕ್ಟರ್ನಗಳನ್ನ ಉತ್ಪಾದನೆ ಮಾಡ್ಕೊಂಡ ದೇಶ ಇತ್ತಲ್ಲ ಅವು ಭಾರತ ದೇಶ. ಈ ಪ್ರಪಂಚದ ಅತ್ಯಂತ ಹೆಚ್ಚಿನ ಇಂಜಿನಿಯರಿಂಗ್ ಉತ್ಪಾದನೆ ಮಾಡ್ಕೊಂಡ ದೇಶ ಇತ್ತಂದ್ರ ಅವು ಭಾರತ ದೇಶ. ಆ ದೇಶದ ತನ್ನ ನಾಗರಿಕರಿಗೆ ಒಂಜಿ ಪೊರ್ತದ ನುಪ್ಪುನು ಉತ್ಪಾದನೆ ಮನ್ಪುನ ಶಕ್ತಿ ಇತ್ತಿಜ ಆ ದೇಶದ ಹಸಿರು ಕ್ರಾಂತಿದ ಮುಖಾಂತರ ಇನಿ ಆಹಾರ ಉತ್ಪನ್ನ ವಿದೇಶಕ್ಕೆ ರಫ್ತು ಮನ್ಪುಚಿನ ಶಕ್ತಿ ಬಂದಿತ್ತದ ಅವು ಕಾಂಗ್ರೆಸ್ ಪಕ್ಷ ನೇತೃತ್ವದ ಸರ್ಕಾರದ ಸಾಧನೆ ಬಂದ. ಆ ದೇಶದ ಅಪೌಷ್ಟಿಕತೆ ಇತ್ತದ ಆ ದೇಶದ ಅಪೌಷ್ಟಿಕತೆಯನ್ನು ದೂರ ಮಂತದ್ದು, ದೇಶದ ಜೋಕುಲು ಅಂಗನವಾಡಿಯ ಮುಖಾಂತರ ಪೌಷ್ಟಿಕ ಆಹಾರ ಸೇವನೆ ಮನ್ಪುನ ವಿಚಾರ ಆದಿತ್ತದ ಆ ಕಾಂಗ್ರೆಸ್ ಪಕ್ಷದ ಸಾಧನೆ. ಕ್ಷೀರ ಕ್ರಾಂತಿ ಮನ್ಪುನಂಚಿನ ಮುಖಾಂತರ ಪ್ರಪಂಚದ ಅತಿ ಹೆಚ್ಚು ಪೇರು ಉತ್ಪಾದನೆ ಮನ್ಪುನಂಚಿನ ದೇಶದ ಟಾಪ್ ಐದನೇ ಸ್ಥಾನಕ್ಕೆ ಎತ್ತಾಯಿನಂಚಿನ ಸರ್ಕಾರ ಅವು ಕಾಂಗ್ರೆಸ್ ಸರ್ಕಾರ. ಇನಿ ಕಾಂಗ್ರೆಸ್ ಪಕ್ಷ ಎಲ್ಪ ವರ್ಷದ ದಾದ ಮಂತುನಂದು ಬಿಜೆಪಿ ಕೇಂಪುನಂಚಿನ ಪ್ರಶ್ನೆಗೆ ಒಂಜಿ ಎಲ್ಲಿ ಉದಾಹರಣೆ ಸಂದರ್ಭ ಕೊಡ್ತಾರೆ. ಬಹುಶಃ ಜಾನ ಭಾರತೀಯ ಜನತಾ ಪಾರ್ಟಿ ನಕ್ಲಿಗೆ ನಿಕ್ಲಿ ಕೇಳೋಡು ನಿಕ್ಲಿ ದೇಶದ ದಾದ ಮಲ್ದರು. ಈ ದೇಶದ ವಾ ಕ್ಷೀರಕ್ರಾಂತಿ ಮಲ್ತದ ಅವೇ ಕಂಜಿ ಕೈ ಕಂಜಿಲೇನೆ ಕರ್ತದೆ ಆ ಪೆತ್ತದ ಮಾಸನ ವಿದೇಶಕ್ಕೆ ರಫ್ತು ಮಾಡ್ತದೆ. ಈ ಭಾರತ ದೇಶದ ಬೀಫನ್ನು ರಫ್ತು ಮಾಡ್ಕೊಂಡು ನಂಬರ್ ಒನ್ ದೇಶದ ಮಾಡ್ತಾರತ ಆ ಗೋಮಾತೆನ ಶಾಪನಿಗೆ ತಟ್ಟನೆ ಪೂಜೆ ಮಾಡ್ಕೊಂಡು ವಿಚಾರ ಈ ಸಂದರ್ಭ ಮನೋದಲ್ಲೇ ಬಂದಿಲ್ಲ. ನಂಜನಗೂಡದ ಆಂಜನೇಯ ಸ್ವಾಮಿ ದೇವಸ್ಥಾನದ ಧ್ವಂಸ ಮಾಡ್ತದೆ. ಆ ಆಂಜನೇಯ ಸ್ವಾಮಿ ಮೂರ್ತಿನಿ ಕಸದ ತೊಟ್ಟಿಗೆ ದಕ್ಕಿರತ ಆ ಆಂಜನೇಯ ಸ್ವಾಮಿನ ಶಾಪನಿಗೆ ತಟ್ಟನೆ ಕುಲುಚಿ ಮಾಡ್ಕೊಂಡು ವಿಚಾರ ಈ ಸಂದರ್ಭದ ಮನೋದಲ್ಲೇ ಬಂದಿಲ್ಲ. ಸಮಾಜದ ಅವಂತಿ ಪುನಂಚಿನ ಅಧರ್ಮ, ಅನಾಚಾರ, ಅತ್ಯಾಚಾರಕ್ಕೆ ದುಷ್ಟರ್ನ ದೌರ್ಜನ್ಯ ಕಾರಣ ಆಗ್ತದೆ. ನಿಕ್ಕೆ ಸಜ್ಜನರನ್ನ ಮೌನ ಕಾರಣ ಆಗಿದೆ. ಇನ್ನು ಅನ್ಯಾಯ ಒಂದು ಪುನಂಚಿನ ಸಂದರ್ಭದಲ್ಲಿ ಅನ್ಯಾಯ ಒಂದಿಪ್ಪುನ ಸಂದರ್ಭ, ಅನಾಚಾರ ಅತ್ಯಾಚಾರ ಒಂದಿಪ್ಪುನ ಸಂದರ್ಭ ಸಜ್ಜನಿಕ ನಾಗರಿಕ ಬಂಧುಲು ಮನ್ಪಂದೆ ಕುಲಿಯರುಂದಾಂಡ ದುಷ್ಟರ್ನ ದೌರ್ಜನ್ಯ ಜಾಸ್ತಿ ಆಪುಂಡು. ದುಂಬುದ ಕಾಲಡ್ ಎಂಚ ರಾಕ್ಷಸರು ಈ ಭೂಮಿದ ಮಿತ್ತು ಅಟ್ಟಾಸ ಮೇರು ನಿಂತಿನ ಸಂದರ್ಭಡು ದೈವಾನು ದೇವತೆಯಲ್ಲಿ ಈ ಭೂಮಿಗೆ ಜತ್ತದ ಬರ್ತದೆ. ಅಗ್ಲಿನ ಸಂಹಾರ ಮನ್ಪುನಂಚಿನ ಮುಖಾಂತರ ನರಮಾಣಿ ಶಾಂತಿ ನೆಮ್ಮದಿ ಜೀವನ ಮನ್ಪುರ ಅವಕಾಶ ಮತ್ತು ಕೊರೊಂದಿತ್ತೆರ. ಅಂಚನೆ ಈ ಸಂದರ್ಭ ನರಮಣಿ ರೂಪಣಿಪ್ಪುನಂಚಿನ ರಾಕ್ಷಸರನ್ನು, ದುಷ್ಟರನ್ನು, ಭ್ರಷ್ಟರನ್ನು ಈ ಸಮಾಜ ಪಿದೈ ಶಕ್ತಿ ನಿಕ್ಲ ಮಾತೆರೆಕೊಂಡು ನೆಟ್ಟು ರಣರಂಗ ಒಂದು ಕೇಂದ್ರ ಅವು ಚುನಾವಣೆ, ನಿಕ್ಲ ಗಂಟಿಪ್ಪುನ ಅಸ್ತ್ರ ಒಂದು ಕೇಂದ್ರ ಅವು ಮತದಾನ ಬಂದುವೆ. ಆ ಮತದಾನ ಸರಿಯಾದ ವ್ಯಕ್ತಿಗೆ ನಿಮಗೆ ದಾನ ಮನ್ಪುನ ಮುಖಾಂತರ ಒಬ್ಬ ಸಜ್ಜನಿಕ ವ್ಯಕ್ತಿನ ರಕ್ಷಿತ್ ಶಿವರಾಮರಿಗೆ ವಿಧಾನಸಭೆಗೆ ಕಡ್ಪುನಂಚಿನ ಕೆಲಸ ನಿಕ್ಲ ಮಾತೆಲ್ಲ ಮನ್ಪುಡು.